ದೌಡ್ ದೌಡ ಆಗ್ಲಿ ಕೆಲಸ.
ಬಾರೋ ಜೋಕ್ಮಾರ ಬಾ. ಇದೆಲ್ಲಾ ಕೆಲ್ಸ ನಿನ್ನೂ ಹೆಂಗಸೂರ್ ಮಾಡೋ ಕೆಲ್ಸ ಅಲ್ಲ, ಗಂಡಸೂರ್ ಮಾಡೋ ದಗದ ಇವು. ನಾಚ್ಕಿರ ಹೆಂಗ್ ಬರಲ್ ನಿನ್ಗ?
ಗೆಣಸೂರೇ ಮಾಡ್ಬೇಕಂತ ಏನಾರ ರೂಲ್ಸ್ ಐತೆನ?
ರೂಲ್ಸ್ ಅಲ್ಲೋ, ರೂಲ್ಸ್ ಅಲ್ಲ. ಹೆಂಡತಿ ಮಕ್ಕಳಿಗೆ ಸಾಕೋ ಜವಾಬ್ದಾರಿ ಗಂಡಸೂರ್ದ, ಅದನ್ನಾರ ಗೊತ್ತೈತಿ ನಿಂಗ?
ಜಮಾನ ಚೇಂಜ್ ಆಗೈತೆ ಈಗ.
ಕೆಲ್ಸಕ್ ಹೋಗ, ಹೋಗ್ ಕೆಲ್ಸಕ್ಕ.
ಈಗೇನಿದ್ರು ಹೆಂಡತಿ ದುಡ್ಡದ ಗಂಡನ್ ಸಾಕೋದು. ಕಾಲ ಬದಲಾಗೈತಿ ಈಗ, ಅಪ್ಡೇಟ್ ಆಗೈತಿ, ಮಂದಿ ಎಲ್ಲ ಅಪ್ಡೇಟ್ ಆಗೈತಿ ಈಗ.
ಸಾಕಾಗ್ ಹೋಗೈತ್ ಜೀವನ. ನೀ ಅಪ್ಡೇಟ್ ಆಗೋ ಜರೂರತ್ ಇಲ್ಲ, ಹೋಗ್ ಕೆಲ್ಸಕ್ಕೆಲ್ಲಾರ ದುಡಿ ಹೋಗ್.
ಕೆಲಸ ಮಾಡೋ ಮಕ್ಕಳಲ್ಲ ನಾವು.
ಎದ್ರ ಬೆದ್ರ ಬರೇ ತಿನ್ನೋದು ಉಣ್ಣೋದು ಕುಡಿಯೋದು ಮಕ್ಕೋದು, ಅದೆಲ್ಲ ಮುಗೀತಂದ್ರ ಅದ್ ಹೋಗ ಅದ ಅದನ್ನ ನಿಮ್ಮ ಪುಕ್ಷೇಟಿ ಡಾಕ್ಟರ್ ಅವನ್ ಕಡೆ ಹೋಗ್ ಬೀಳೋದು. ಅವನ್ಗೂ ಮಾಡಾಕೇನ್ ಕೆಲ್ಸ ಇಲ್ಲ.
ಏ ಒಂದಿಲ್ಲ ಒಂದಿನ ನಾನು ನಮ್ ಡಾಕ್ಟರ್ ದೊಡ್ಡ ಸಂಗೀತಗಾರಕ್ಕವ, ಅವ್ ಪೇನ್ ಪೆಟ್ಟಿಗೆ ಬರ್ಸ್ತಾನು, ನಾ ತಬ್ಲಾ ಬಡಿತೇನ.
ಸಂಗೀತಕಾರ ಸಂಗೀತಕಾರ ಅವನ್ಗಂತೂ ಒಂದ್ ಪೇಷಂಟ ಬರೋಲ್ಲ, ಅದನ್ನ ಮಾಡ್ಕೊಂಡ್ ಕುಂಡಿರ್ತೇರಿ ಇಬ್ರು ಕೂಡ.
ಸರಿಗಮಪ್ಪ ಸರಿಗಮಪ್ಪ ಕುಕ್ಕವ ಒಂದಿಲ್ಲ ಒಂದ್ ದಿವಸ.
ನಿಮ್ ಮಸಡಿಗೆ ಸಾರೆ ಗಮ ಪನೆ ಬೇಕ ಕೇಳ. ಅಲ್ಲ, ಅವ್ನ್ ನೋಡ್ರ ಡಾಕ್ಟರ್ ಅದಾನ, ಹಾ ದೊಡ್ಡ ದೊಡ್ಡ ಮಂದಿ ಎಲ್ಲಾ ಪರಿಚಯ ಇರ್ತಾರ ಅವನ್ಗ. ಎಲ್ಲಾರ ಕೆಲ್ಸಕ್ಕ ಅದ ಹತ್ ಹೋಗ.
ಕೆಲ್ಸ ಎಲ್ಲ ಮಾಡೋಂಗಿಲ್ಲ, ಏನಿದ್ರು ತಬ್ಲಾ ಬಾರಿಸಿ ರೊಕ್ಕ ತಗೋದು.
ಎಲ್ಲ ರೊಕ್ಕ ಯಾರ್ ಕೊಡ್ತಾನ ನಿಂಗ?
ಕೆಲ್ಸ ನಾ ಮನಸ್ಸು ಮಾಡಿ ತಿಳ್ಕೊಂಡು ನಮ್ಮ ಡಾಕ್ಟರ್ ಇವತ್ತ ಕೆಲಸ ಕೊಡ್ತಾರ ನನಗ.
ಮತ್ ಹೋಗ ಕೆಲ್ಸಕ್ ಹೋಗ, ದುಡಿ ಹೋಗ್, ಯಾವ್ದ್ರ ಕಂಪನಿಯಾಗ ಹೋಗ. ಹತ್ತ ಸಾವಿರ ಕೊಡವಲ್ರ ಹೊತ್ತಾಗ ನಾ ಹೆಂಗಾರ ಜೀವನ ನಡೆಸ್ತೇನಿ ಹೋಗ. ಇದೆಲ್ಲಾ ಮಾಡಿ ಮಾಡಿ ನನಗೂ ಸುಸ್ತಾಗ ಸಾಕಾಗತೈತಿ.
ಹಿಂಗಂದಿ ಆತಂಗಾರ ಡಾಕ್ಟರ್ನ ಇವತ್ತ ಕೇಳ್ತಾನ, ಯಾವ್ದಾರ ಒಂದ್ ಕೆಲಸ ಕೊಡ್ಸ್ರಿ ಅಂತೇಳ.
ಹೋಗ್ ನಿಮ್ ಡಾಕ್ಟರ್ ಕಡೆ ಕೇಳೋಗ. ನೀ ಕೇಳಲ್ ನಂಗ್ ಗೊತ್ತೈತ್, ನಾನ ಬರ್ತೇನೆ ನಡಿ ನಿಮ್ ಡಾಕ್ಟರ್ ಕಡೆ.
ನಾ ಕೇಳ್ತೇನೆ ಬಿಡ, ನೀ ಯಾಕೆ ಬರ್ತೀಯ
ನೀ ಮಾಡಿ ಎಂತ ಕೆಲ್ಸ ಮಾಡ್ತೇನೆ ನಂಗ್ ಗೊತ್ತೈತ್ ಬಾ.
ಇಲ್ಲೇ ಕೆಲಸದಾಗಿ
ಇದ್ ಆಯ್ತ ಆಮೇಲೆ ನೋಡ್ಕೋತೇನೆ ನಾ. ಖರೇನ ಇವತ್ ಅದು ಆಗಿದ್ ಕೈಲಿ ಒಂದ್ ಕೆಲ್ಸ ಆಗ ಹೋಗ್ಲಿ ಬಾ.
ನಾ ಕೇಳ್ತೇನೆ ಬಿಡ ಡಾಕ್ಟರ್ನ.
ಬೇಡ ಬೇಡ ಬೇಡ, ಒಂದ್ ಕೆಲ್ಸ ಆಗ ಹೋಗ್ಲತ್ತಾಗ ಕೇಳ ಬರ್ತೇನೆ ನಡಿ ನಿಮ್ ಡಾಕ್ಟರ್. ಎಲ್ಲಾರ ಇವತ್ ಕಂಪನಿ ಆಗಿರ್ಲಿ, ಎಲ್ಲಾರ ಪೇಪರ್ ಒಗ್ಯಾಕರ ಹಚ್ಲಿ, ಖರೆ ನಿನ್ ಕೆಲ್ಸಕ್ ಹಚ್ಚ ಬರ್ತೇನೆ ನಡಿ. ನಡು ರೋಡ್ ಐತಿ ಇದ, ಬಾ ಕಡೆಕ.
ಏ ಸಂಜನಾ, ಎಲ್ಲಿ ಹೊಂಟ್ರಿ ಇಬ್ರು ಕೂಡ?
ಏನ್ ಹೇಳೋದ್ರಿ ಮಾವಾರ್ ನಿಮ್ಗ, ಇವಂದು ಸಾಕಾಗ್ ಹೋಗೈತು. ಒಂದ್ ರೂಪಾಯಿ ದುಡಿಯಾಕ ಹೋಗ್ವಲ್, ಏನ್ ಮಾಡ್ಲಿ ಹೇರಿ? ಆ ಹುಚ್ಚೇಶಿ ಡಾಕ್ಟರ್ ಅದಲ್ಲ, ಅವನ್ ಕಡೆ ಕೆಲ್ಸ ಕರ್ಕೊಂಡ್ ಹೊಂಟೇನಿ.
ಆತ ಅವ್ ಇವನ್ ಕೆಲ್ಸ ಕರ್ಕೊಂಡ್ ಹೊಂಟಿ?
ಹಾ
ಆತ್ ತಗೋ, ಇವನ್ ಕೆಲಸ ಒಂದರ ದಂಡಿಗೆ ಹತ್ತಿದಾವು. ಅಲ್ಲಿ ಹೊಕ್ಕಾನು ದಗದ ಮಾಡು ಅಂದ್ರೆ ಅಲ್ಲಿ ಒಂದ್ ಸಮಸ್ಯೆ ಆಗೈತೆ ಅಂತಾನ, ಅಲ್ಲಿ ಬ್ಯಾಡ ಇಲ್ಲಿ ಬಾರೋ ಅಂದ್ರೆ ಇಲ್ಲಿ ಒಂದ್ ಸಮಸ್ಯೆ ಆಗೈತೆ ಅಂತಾನ. ನೀ ಇವನ್ ಕರ್ಕೊಂಡ್ ಹೋಗಿ ಇವ್ನ್ ದಗದ ಕಚ್ಚಿ ಉದ್ಧಾರ ಆದಂಗ ನನ್ನಿ.
ಮತ್ ಏನ್ ಮಾಡ್ಲಿ ರೀ ಇವ್?
ಏ ಮಾಡ್ತೇನ್ರಿ ಮಾಮ, ಕೆಲಸ ಮಾಡ್ತೇನ್ರಿ ನಾ. ಮತ್ತ ನನಗ ಮಾಡುವಂತ ಕೆಲಸ ಪರ್ಫೆಕ್ಟ್ ಆಗಿ ಬೇಕ್ರಿ.
ಇಡೀ ಊರ್ಗನ ಗೊತ್ತಾಗೈತೆ
ನನಗ ಸಿಕ್ ಸಿಕ್ಕದ ಕೆಲಸ ಹೇಳ್ರಿ ಮಾಡಕ್ಕಾಗುಲ್ಲ.
ಇವ್ ದೊಡ್ಡ ಎಂ ಬಿ ಬಿ ಎಸ್ ಆಗಿದಾನು, ಎಂ ಕಾಮ್ ಓದೇನ.
ಈಗ ನೋಡ್ರಿ, ಈಗ ನಮ್ ಡಾಕ್ಟರ್ ಕಡೆ ತಬಲಾ ಬಾರಿಸ್ತೇನ್ರಿ ನಾ.
ಪದ್ಧತಿ ಸರಿ ಬಾರಿಸ್ತಾನ.
ಡಾಕ್ಟರ್ ಕಡೆ ತಬಲಾ ಬರ್ಸ್ತಿ
ಹಾ ಮತ್ತ
ಅವ್ರ ಪೇನ್ ಬಿಡಿಗೆ ಬಾರಸ್ತಾರೆ, ನಾ ತಬಲಾ ಬಾರಿಸ್ತಾನ. ಪೇಷಂಟು ಬರುದಿಲ್ರಿ, ಮತ್ತೆ ನೀ ಮಾಡೋದು ಅವ್ನು ಹಾಡಾಡ್ತಾನ್ರಿ.
ಹಿಂಗ ನಾಂಗಾರ ಬಂದ್ ಪೇಷಂಟ್ಗಳು ತಾಳ ಬಡಿಯಾಕ ಹಚ್ತಾರ ಮಾಡಿನ್ಯಾ.
ಎಲ್ಲಿ ಪೇಷಂಟ್ ಬರ್ತಾವ್ರಿ ಅವನ ಕಡೆ? ಖಾಲಿ ಪೀಲಿ ಎಂ ಬಿ ಬಿ ಎಸ್ ಓದ್ಯಾನ್ರಿ. ಅದೇನ್ ಪಾಸ್ ಆಗ್ಯಾನೋ ಏನ್ ಫೇಲ್ ಆಗ್ಯಾನೋ ಗೊತ್ತಿಲ್ಲ, ಬರೀ ಪಾಸ್ ಆಗ್ಯಾನ ಅಂತೇಳಿ ಊರಿಗೆ ಬಂದ್ಬಿಟ್ಟ.
ಹಾ ಹಾ
ಅವ್ರಪ್ಪ ಡಾಕ್ಟರ್ ಮಗನ ಡಾಕ್ಟರ್ ಮಗನ ಅಂತೇಳಿ ಒಂದ್ ಕ್ಲಿನಿಕ್ ಕಟ್ಟಿಸ್ಕೊಟ್ಟ. ಆ ಕ್ಲಿನಿಕ್ದಾಗ ಒಂದು ಪೇಷಂಟ್ ಅಂತೂ ಇನ್ನೂವರೆಗೂ ಬಂದಿಲ್ಲ.
ಹಾ
ಇವ ಪ್ಯಾನ್ ಪೆಟ್ಟಿಗೆ ಬಾರಿಸ್ಕೊಂತ ಕುಂದಿರ್ತಾನ, ನಾ ತಬಲಾ ಬಾರಿಸ್ಕೊಂತ ಕುಂದಿರ್ತೇನೆ.
ನೋಡ್ರಿ, ಗೊತ್ತಿದ್ದಿದ್ದ ಕೆಲ್ಸ ಮತ್ತ ಅವನ್ ಕಡೆ ಹೋಗ್ತಾನ.
ಆತ್, ಇಬ್ರು ಇಬ್ರು ಕೂಡ ಒಂದ್ ನಾಟಕರ ಕಲಸ್ರಿ ನೀವು.
ಸರಿಗಮಪ್ಪ ಹೋಗ್ತಾರೆ
ಹೊಕ್ಕಿರಿ
ಇವನ್ ಮುಖಕ್ ಸಾರೆಗಮ ಕೇಳಿ
ಹಿಂದಿಲ್ಲ ನಾಳೆ.
ಹೋರ್ ಹೋರ್ ಶಾನ್ಯಾರ ಇದಿರಿ.
ಬರೇ ನಡಿ.
ಬಾ ಬಾ ಅವ್ರ
ಇಡೀ ಊರ್ಗನ ಗೊತ್ತಾಗೈತ್ ನೀ ಒಂದ್ ರೂಪಾಯಿ ದುಡಿಯೋಲ್ಲ ಅನ್ನೋದು.
ಬಾಳೆಂಬ ಆಟದಿ ಚಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು ಇಂದಲ್ಲ ನಾಳೆ.
ಸಾಹೇಬ್ರ ನಮಸ್ಕಾರ ರೀ.
ನಮಸ್ಕಾರ. ಕುಂಡ್ರ ಕುಂಡ್ರ ತಮ್ಮ.
ನಿಮ್ಮ ದವಾಖಾನಿ ಒಳಗ ನಮ್ಗಟ ಕಂಪ್ಯೂಟ್ರಿಗೆ ಕೆಲಸಾರ ಕೊಡ್ರಿ.
ಕಂಪೌಂಡ್ರಿಗೆ ಕೆಲಸ
ನೋಡ್ರಿ, ನನಗೂ ಎಲ್ಲಿ ವಾರ ಕೆಲಸಾನು ಕೊಡಾಕ್ ತಯಾರಿಲ್ರಿ.
ಅಲ್ಲೇ ನಮಗ ಪೇಷಂಟ್ ಇಲ್ಲ ಸಾಯಾತವ ಇಲ್ಲಿ. ಆ ನನ್ನ ಮುಸುಡಿಗೆ ಒಂದು ಪೇಷಂಟ್ ಬರುವಂತ ಅಲ್ಲಿ ಅಂತಾದ್ರಾಗ ನೀ ಏನು ಕಂಪೌಂಡ್ರಿಗೆ ಇಟ್ಕೋಬೇಕಂತ ನನ್ನ ಪಗಾರ ಪುರೋಟ ಆಗುವಂತ
ಸಾಹೇಬ್ರ ಹಂಗ ಮಾಡ್ಬ್ಯಾಡ್ರಿ.
ಎಲ್ಯಾವಲೇವ?
ಇದನ್ನ ರೊಕ್ಕ ಹೆಂಗ್ ಮಾಡ್ಬೇಕನ್ನೋದು ತಿಳಿವಾತ್ರಿ.
ಹ್ಮ್ ಅಂದ್ರೆ ನಮಗಾದ ತಿಳಿದಿತ್ತ ಅಂದ್ರ ನಾ ಯಾಕೆ ಡಾಕ್ಟರ್ ಹಾಕಿದ್ದೆ ಹೊಸ ಮೂಳ.
ಹಂಗ್ ಮಾಡ್ಬ್ಯಾಡ್ರಿ ಸಾಹೇಬ್ರ.
ಅಂದ್ರೆ ಎಂ ಬಿ ಬಿ ಎಸ್ ಓದ್ ಕುಂತಾನ, ನನಗ ಒಂದು ಪೇಷಂಟ್ ಬರುವಲ್ಲಿ ಈ ಹಳ್ಳ್ಯಾಗ. ನೋಡ್ತಿ ನಮ್ಮ ದೋಸ್ತ ಪಕ್ಯಾವ ಬದಾನ, ಅವ ತಬಲಾ ಸಾಧ್ಯ ನನಗ, ನಾನು ಪೆಟ್ಟಿಗೆ ಬಾರಿಸಿ ಅಂತ ಅವ ನಾನು ಹಾಡ್ಕೊಂತ ಕುಣಿಕೊಂತ ಮಜಾ ಮಾಡ್ಕೊಂತ ಜೀವನ ಕಳ್ಯಾತವ. ನೀ ಏನು ಸುಮ್ಮ ಏನ ನಮ್ಮ ಅಪ್ಪ ಗಳಿಸಿದ್ದಟ್ಟ ಹೊಲ ಐತಿ, ಸಿಕ್ಕಾಪಟ್ಟಿ ಬಡ್ಡಿಗೆ ರೊಕ್ಕ ಕೊಟ್ಟೆವು. ಹಾ ಹಿಂಗಾಗಿ ಜೀವನ ನಡತ್ ನಮ್ಮದು. ಏನ್ ಮಾಡ್ತಿಲ್ಲ, ಹೋಗಿ ಯಾವ್ದಾರ ಚಲೋ ಡಾಕ್ಟರ್ ಕಡೆ ಹೋಗಿ ಕಂಪೌಂಡ್ರಿಗೆ ಮಾಡೋ ಹೊಸ ಮೂಳ.
ಏನ ಹಂಗಾರ ಕೇಳಿ ನೋಡ್ರಿ ಸಾಹೇಬ್ರ, ಎಲ್ಲಾರ ನೋಡ್ರಿ ನಿಮ್ ತರ್ಪಿಯಿಂದ
ನಾನು ತರ್ಪಿ
ನೋಡ್ರಿ ಸಾಹೇಬ್ರ,
ನೋಡ್ತಾನೆ ತಡಿ, ನಮ್ಮ ಮುದುಕನಗೌಡ್ರ ಡಾಕ್ಟರ್ ಹೇಳ್ತಾನ ಸಾಹೇಬ್ರಿಗೆ.
ಗ್ಯಾರಂಟಿ ರೀ ಹಂಗಾರ.
ಏ ಮುದುಕನಗೌಡ್ರ ಸಾಹೇಬ್ರಿಗೆ ಹೇಳ್ತಾನೆ, ಆದ್ರ ನಾ ಕೇಳಿ ಹೇಳ್ತಾನತಮ್ಮ. ಮತ್ತ ನಾಳೆ ಬೆಳಿಗ್ಗೆ ನಮ್ಮ ಮನೆಗೆ ಬಂದ್ ಕುಂಡ್ರ ಬೇಡ, ಹೋಗ್ ಹೋಗ್.
ಹಂಗ್ ಮಾಡ್ಬ್ಯಾಡ್ರಿ, ನಿಮ್ ಕೈ ಮುಗಿದ್ ಕೇಳ್ತಾನ್ರಿ, ಒಂದಿಟ್ ನೋಡ್ರಿ, ಕೇಳಿ ನೋಡ್ರಿ.
ಆತಾತ್ ಹೋಗ್, ಆತ್ ನೋಡ್ತಾನ ಹೋಗ್ ನೋಡಿ.
ಆಯ್ತ್ರಿ, ಬರ್ಲ್ರಿ.
ಬಾ ಬಾ, ಬರ್ಬೇಡ, ಹೋಗ್ ಹೋಗ್. ಅಲ್ಲಿ ನಮ್ಮ ದವಾಖಾನಿಗೆ ಪೇಷಂಟ್ ಇಲ್ಲ. ಹ ಇವಂಗೇನಿದ ಕಂಪೌಂಡ್ರಿಗೆ ಕೆಲಸ ಕೊಡುನು? ಪಕ್ಯ ಬಂದಲ್ಲ ಇವ, ಒಂದೆರಡು ಹಾಡಾಡ್ರ ಆಡುತ್ತಿದ್ವು. ಪಕ್ಯಾಗ ಫೋನ್ ಹಚ್ತಾನ ತಡಿ. ಹೇ ಬಂದ್ರ ಅವ್ನು ಇಂತಿ ಕರ್ಕೊಂಡ್ ಬಂದನಪ್ಪ ಯಾಕೋ. ಬರ್ರಿ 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 ಬಾರ್ಲಿ ಎಟ್ಟಾತ.
ನಮಸ್ಕಾರ ಸಾಹೇಬ್ರ.
ನಮಸ್ಕಾರ, ಕೊಡ್ರಿ ಕೊಡ್ರಿ. ಅಲ್ಲಿ ಪ್ರಾಕ್ಟೀಸ್ ಮಾಡೋದು ಅಂತ ಹೇಳಿ ನಿನಗ.
ಏ ಬರಾತೀನ್ರಿ, ಈಗ ಬಾ ಕೆದಾಳಲ್ಲ
ಯಾಕ ಈಕೇನ್ ಮಾಡಿರ?
ಕೆಲಸ ಮಾಡಂತಾಳ್ರಿ ನನಗ.
ದುಡಿ ಅಂತ ನಿನಗ ದುಡಿ ಅಂತೀರಿ
ಹ್ಞೂನ್ರಿ,
ಅಲ್ರಿ ಸಾಹೇಬ್ರ, ನಿಮ್ಗಾರ ಗೊತ್ತಾಗ್ಬೇಕ್ರಿ.
ನಿಮಗ. ಹ್ಮ್
ಹೆಂಡತಿ ಅದ ಮನ್ಯಾಗ, ಅವ್ವ ಅದ, ಅಪ್ಪ ತೀರ್ಕೊಂಡಾನ, ಗೊತ್ತಾಗಲ್ಲ ಇವ್ ನಾಲ್ಕು ರೂಪಾಯಿ ಎಲ್ಲಾರ ಹೋಗ್ಬೇಕು, ದುಡಿಬೇಕು, ಯಾವ್ದಾರ ಕಂಪ್ನಿ ಕೆಲ್ಸಕ್ ಹೋಗ್ಬೇಕು ಅನ್ನೋ ಗೊತ್ತಾಗಲ್ಲ ಇವಂಗ.
ಹೌದೌದು, ದುಡಿಬೇಕಲ್ಲ ನೀನು, ದುಡಿಬೇಕು ಮತ್ತ ದುಡಿದ ಹೆಂಗಲೆ?
ಅಲ್ರಿ ಸಾಹೇಬ್ರ, ನೀವು ಅವ್ನ್ ತಬ್ಲಾ ಬಾರಸ್ ಈದ್ ಬಾರಸ್ ಅಂತ ತಗೊಂಡ್ ಕುಂಡಿರ್ತೀರಿ. ನಿಮ್ಮ ಜೊ- ಪರಿಚಯ ಎಲ್ಲೆಲ್ಲೋ ದೊಡ್ಡ ದೊಡ್ಡ ಮಂದಿ ಜೋಡಿ ಐತಂತ.
ಏ ತಪ್ ಆಯ್ತು.
ಈಕ ಏನಂತ ಗೊತ್ತೈತ್ರಿ, ಹೆಂಗಿದ್ರು ನಿಮ್ಮ ಸಾಹೇಬರು ದೊಡ್ಡ ಮಂದಿ ಅದಾರು, ಅವ್ರಿಗೆ ಸಾಕಷ್ಟು ದೊಡ್ಡ ಮಂದಿ ಗೊತ್ತದಾರು, ಅವ್ರಿಗೆ ಹೇಳಿ ಒಂದ್ ಕೆಲಸ ಕೊಡ್ಸಾಕಾಗುಲ್ಲ ಅಂತ ಹೇಳಂತಾಳ್ರಿ.
ಹಾ ಹಾ ಹೌದೌದು, ಕರೆ ಕೆಲಸ ಕೊಡ್ಸ್ಬೋದಿತ್ತು, ನೀವು ಮಾಡ್ಬೇಕಲ್ಲ ಇವ.
ಮಾಡ್ತಾನ್ರಿ ಸಾಹೇಬ್ರ, ಯಾಕ್ ಮಾಡಲ್ಲ? ಏ ಮಾಡ್ತೇನಿಲ್ಲ
ಹಾ ಮಾಡ್ತಾನ.
ನೋಡ್ರಿ ಸಾಹೇಬ್ರ.
ತಬಲಾ ಬ ತಬಲಾ ಬರ್ಸಕ್ ಹೋಗ್ತೇನ?
ತಬಲಾ ನಿಮ್ ಕಡೆನ ಬರ್ತಾನಲ್ರಿ ಬರ್ಸಾಕ,
ಬ್ಯಾಡ ಬ್ಯಾಡ, ತಬಲಾ ಬಾರ್ಸೋದ್ ಬ್ಯಾಡ.
ಅಲ್ರಿ ಸಾಹೇಬ್ರ, ಯಾವ್ದಾರ ಕಂಪನ್ಯಾಗ ಅದು ಕೆಲ್ಸ ಕೊಡಸ್ರಿ ಅವಂಗ.
ಹ
ಮನಿ ಪರಿಸ್ಥಿತಿ ನೋಡ್ರಿ ಸಾಹೇಬ್ರ, ಹೇಳ್ಬೇಕಂದ್ರ
ಕಂಪನ್ಯಾಗ ಕೆಲಸ ಮಾಡ್ತಿಲ್ಲ ಏನಿ?
ಕಂಪ್ನಿಯಾಗ ಕೆಲಸ ರೀ.
ಮನ್ಯಾಗ ಅಕ್ಕಿ ಇಲ್ಲ. ಹಾ, ನಿನ್ನೆನ ಬ್ಯಾಳಿ ಮುಗ್ದೈತಿ, ಮೊನ್ನೆ ಸಕ್ರಿ ಮುಗ್ದೈತಿ, ಅಚ್ಚಿ ಮೊನ್ನೆ ಚಾ ಪುಡಿ ಮುಗ್ದೈತಿ.
ಹ್ಮ್ ಹ್ಮ್
ಹೆಂಗ್ ಜೀವನ ಹೆಂಗ್ ನಡೆಸ್ಬೇಕು ನಾನು?
ಅಂದ್ರ ಮನ್ಯಾಗ ಏನು ಶಾಂತಿ ಇಲ್ಲ ಟೋಟಲ್ ಆಗಿ.
ಹಾ, ಅದ್ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಬರ್ತಿದ್ವು, ಅವು ಬಂದ್ ಮಾಡಿಟ್ರು.
ಅವು ಬಂದ್ ಮಾಡಿಲ್ಲ ಸರ್ಕಾರದವ್ರು ಹಾಕವ್ರದಾರ, ಆದ್ರ ಇನ್ನು ಈಗ ಬಂದಿಲ್ಲ ಅಷ್ಟೇ. ಒಂದ್ ಎರಡು
ಅಲ್ಲ, ಆಸೆ ತೋರ್ಸಿದ್ರು ಕೊಡ್ತೇನೆ ಕೊಡ್ತೇನೆ, ಅದನ್ನು ಬಂದ್ ಮಾಡಿಟ್ರು. ಹೆಂಗ್ ಹೆಂಗ್ ಮನೀರ ಹೆಂಗ್ ನಡೆಸ್ಬೇಕು ನಾವು ಹೆಣ್ಮಕ್ಳ?
ಬಂದೇನು ಮಾಡೋದಿಲ್ಲ ಅವರು, ಚಾಲೂ ಮಾಡ್ತಾರೋ ಅದನ್ನ ಬಿಡು. ಈಗ ತಮ್ಮ ನೀನು ಡ್ಯೂಟಿ ಮಾಡ್ತಿ ಏನಾರ ಒಂದ
ಹೇಳ್ರಿ ಮಾಡ್ತಾನ್ರಿ, ಮತ್ ಏನಾರ ಒಂದ್ ಕೆಲಸ ಮಾಡಬೇಕಲ್ರಿ.
ಅಲ್ಲ ನೋಡು, ಮತ್ ನಾ ಕೆಲ್ಸಕ್ಕೆ ಹಚ್ಚಿದ ಮ್ಯಾಲ ನೀನು ಅಲ್ಲಿಂದ ಬಿಟ್ಟು ಓಡಿ ನನ್ನ ಹೆಸರು ಹಾಳು ಮಾಡಬಾರ್ದು ಮತ್ತೆ, ಹೌದಲ್ವಾ?
ಏ ಇಲ್ರಿ ಸಾಹೇಬ್ರ, ನೋಡ್ರಿ ನಾವು ಮೊದ್ಲೇ ಮಾತ ಕೆಲಸ ಮಾಡಂಗಿಲ್ಲ.
ಹಾ,
ಅವ್ ಕೆಲ್ಸ ಬಿಟ್ಟ ಸಾವ್ಕಾರ,
ಕೆಲಸ ಮಾಡಿದ್ವಿ ಅಂದ್ರ ನಿಯತ್ತಾಗಿ ಮಾಡ್ತಾವ.
ಒಟ್ಟು ಕೆಲಸ
ಅವ್ ಏನಾರ ಕೆಲ್ಸ ಬಿಟ್ಟು ಮನಿಗ್ ಬರ್ಬೇಕು, ಅವ್ನ ಕಾಲ್ ಮುರಿದ್ ಕೈಯಾಗ ಕೊಡ್ತೇನೆ,
ಇರ್ರಿ, ಈಗೇನ ಬ್ಯಾಡ, ಬಂದಾಗ ಹೇಳುತ್ತ.
ಮುರಿ ಮೊದಲು ಮುರ್ದ ಬಿಡ್ಬಾ, ಮುರ್ದ ಬಿಡ್ಬಾ.
ಮುರ್ದ ಬಿಡ್ತೇನ, ಸಾಕಾಗೈತ್ ನನಗೂ.
ಕುಂಡ್ರಿ ಕುಂಡ್ರಿ ಸ್ವಲ್ಪ ಕುಂಡ್ರಿ. ಈಗ ಹೆಂಗ್ಲೆ ಒಂದ್ ಡ್ಯೂಟಿ? ಈಗ ನೀನು ದವಾಖಾನೆ ಹತ್ತೇನ
ಏ ದವಾಖಾನ್ಯಾಗ ಕೆಲಸ ಆಗುಲ್ರಿ.
ಕೆಲಸ ಹುಲ ಯಾಕ?
ಏನ್ ನೋಡ್ರಿ, ಈಗ ನಿಮ್ಮ ನಿಮ್ಮಲ್ಲಿ ಬರ್ತೇನ್ರಿ ದವಾಖಾನಿಗೆ ಹತ್ಬೇಕಂದ್ರ ಅದಕ್ಕೆ ಒಂದ್ ಸ್ವಲ್ಪ ಎಲ್ಲಾ ಮಾಹಿತಿ ಬೇಕ್ರಿ.
ಹಾ
ಇಂಜೆಕ್ಷನ್ ಗುಳಿಗೆ ಕೊಡೋದು.
ಹೌದೌದು ಹಾ
ಇಟ್ಟು ದಿವಸ ಆತ್ ನಿಮ್ ಕಡೆ ಬರಾಕೈತಿ, ಒಂದ್ ಪೇಷಂಟು ಬಂದಿಲ್ಲ. ನೀವು ಇಂಜೆಕ್ಷನ್ ಹೆಂಗ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ, ಗುಳಿಗೆ ಹೆಂಗ್ ಕೊಡ್ತಾರ ಅನ್ನೋದು ಗೊತ್ತಿಲ್ಲ.
ನಂದ್ ಬಿಡ್ಲಿ ಸುಮ್ಮ.
ಈ ಡಾಕ್ಟರ್ ಹೆಸರು ಕೇಳಿನ ಜನ ಬರಲ್ಲ, ಹುಚ್ಚೇಸಿ ಅಂತ ಡಾಕ್ಟರ್.
ಈ ಇಬ್ರು ಗಂಡ ಹೆಂಡತಿಯನ್ನ ನನ್ನ ಸಹಿ ಮಾಡ್ಬೇಕಂತ ಬಂದಿರಿ ಏನ ಯಾತಕ್ ಬಂದಿರಿ?
ಅದ್ ಬಿಡ್ರಿ, ಬೇರೆ ಕಡೆ ಎಲ್ಲಾರ ನೋಡ್ರಿ ತಗದ.
ಅಲ್ಲ ಸಾಹೇಬ್ರ, ಅದ ಸ್ವಲ್ಪ ಕೆಲ್ಸಕ್ ನೋಡ್ರಿ.
ಹಾ ಮತ್ತ ಏನ್ ನೀನ್ ಏನ್ ಬಿಟ್ಟು ಬಾಯಿ ಮುಂದೆ ಐತ್ ಕಾಣ್ತೈತಿ.
ಆಯ್ಕ ಹಂಗಾರೆ ಮನ್ಯಾಗ ಹೋತಾನ ಮನಿ ಬರೀ ವಟ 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 ಪಿಟಿ ಪಿಟಿ ಪಿಟಿ.
ಹಾ ಅದಿರ್ಲಿ ಬಿಡು. ಈಗ ನೀ ದವಾಖಾನ್ಯಾಗ ಇರ್ತೇನ?
ಅದ ಹೇಳಿನಲ್ರಿ, ದವಾಖಾನೆ ಆಗಿದ್ರೆ ಇಂಜೆಕ್ಷನ್ ಮಾಡಾಕ್ ಬರ್ಬೇಕು, ಗುಳಿಗೆ ಕೊಡಾಕ್ ಬರ್ಬೇಕ, ಅವೆಲ್ಲ ನನಗೆಲ್ಲಿ ಬರ್ತಾವು?
ಅದು ಬರಲ್ಲ ನಿನಗ. ಮತ್ತ ಒಂದ್ ಹೋಟೆಲ್ ಇರ್ತೀಯ?
ಹೋಟೆಲ್ದಾಗ್ರಿ ನಾವು ತಿಂದಿದ್ದ ತಾಟ ನಾವು ತೊಳೆಯಂಗಿಲ್ಲ, ಇನ್ ಅಂತದ್ರಾಗ ಬ್ಯಾರೆದವ್ರು ತಿಂದಿದ್ದ ತಾಟ ತೊಳ್ಯಾಕ ನಮಗೆ ಎಲ್ಲಿ ಆಗ್ಬೇಕ್ರಿ?
ಅದು ಆಗುದಿಲ್ಲ. ಹ್ಮ್ ದಾಬಾದಾಗ ಇರ್ತೇನ? ಆ ಸಂಗೊಳ್ಳಿ ದಾಬಾದಾಗ ಹೇಳ್ತಾನ ಅಲ್ಲಿ.
ದಾಬಾದಾಗ್ರಿ?
ಹಾ ಯಾಕ?
ಏ ದಾಬಾದಾಗ ಬ್ಯಾಡ್ರಿ. ಏನ್ ಮಾಡ್ತೀರಿ, ರಾತ್ರಿ ಕುಡ್ಕುಡ್ದು ಬಂದ್ ಜಗಳ ಮಾಡ್ತಾವ, ಬರೀ ಅವ್ರ ಜಗಳ ಬಗೆಹರಿಸ್ಕೊಂಡ ಕುಂದ್ರದಾಕತ್ ನಾವ್.
ಹ್ಮ್ ಮತ್ತೆ ಮಾಡಿ ಮಿಲ್ಟ್ರಿ ಹೋಗ್ಯಾನ?
ಮಿಲ್ ಮಿಲ್ಟ್ರಿಗ್ ರೀ, ಮಿಲ್ಟ್ರಿಗ್ ಕಳ್ಸಿರ ಹೋಗ್ಕೋಬೇಡ್ರಿಲ್ಲ ಅನ್ನಂಗಿಲ್ಲ.
ಮಿಲ್ಟ್ರಿ ಕಳ್ಸ ನೀನ? ಹಾ,
ಮಿಲ್ಟ್ರಿಗ್ ಹೋದ್ ಮಿಲ್ಟ್ರಿಗ್ ಹೊಕ್ಕನ್ರಿ, ಅದೇನಿಲ್ರಿ.
ಮಿಲ್ಟ್ರಿ ಹೋಗ್ಯಾರ?
ಆದ್ರ ಕರೆ ನನ್ನ
ಸಾಹೇಬ್ರ ನೋಡ ಬಿಡ್ರಿ, ನೀವ್ ಹೋಗ್ತೇನ ಅನ್ನತಾನ್ ತಗೋರಿ.
ಇಲ್ಲ ಇಲ್ಲ, ಮಿಲ್ಟ್ರಿಗೆ ಹೊಕ್ಕಣ ಅಂತ ಮಿಲ್ಟ್ರಿಗೆ.
ಹಾ,
ಹಾ,
ಪೂರಾ ಕೇಳ್ರಿ.
ಮಿಲ್ಟ್ರಿ ಕೆಲ್ಸ ಅಂದ್ರ ದೇವ ಇದ್ದಂಗ್ರಿಪ್ಪ, ದೇಶ ಸೇವೆ ಅದ್ ಮಾಡ್ತಾನ.
ಏ ದೇಶ ಸೇವೆ ಮಾಡೋದಂದ್ರೆ
ನನ್ ಗಂಡ ಅಂತದ್ರೊಳಗ್ ಬಾಳ ಹುಷಾರ್, ನಂಗ್ ಗೊತ್ತಿತ್ರಿ.
ಸೈನಿಕನ ಹೆಂಡತಿ ಹಾಕಿನಿ.
ಹಾ, ಮತ್ ನಂಗ್ ಗೊತ್ತಿತ್ತು ನನ್ ಗಂಡ ಅಂತ ಕೆಲ್ಸಕ್ ಒಲ್ಲೆ ಅನ್ನಲ್ಲ, ಮಾಡ್ತಾನ ಅವ.
ಮಾಡ್ದಲ್ಲ ಈಗ.
ಬಾಳ್ ಚಲೋ ಆತ್ ಬಿಡ. ಒಟ್ ಈಗ ಬೇಗ ಆದಷ್ಟು ಬೇಗ ಸೇರ್ಕೊಂಡ್ ಬಿಡ್ರಿ ಮಿಲ್ಟ್ರಿ ಒಳಗ.
ಈಗ ನಮ್ಮ ದೋಸ್ತ ಬದಾನಿಲ್ಲ, ಕಮಾಂಡ್ ಹೋದಾನ. ಹಾ, ಅವಾಗ ಹೇಳ್ತಾನ ನಿಮ್ ಮಿಲ್ಟ್ರಿ ಹೋಗ್ಯಾರ ಒಟ್ಟ.
ಹೋಕೇನ್ ತಗೋರಿ, ಮತ್ತೆ ಇಷ್ಟೆಲ್ಲ ಹೇಳ್ತಾರ ಅಂದ್ಮ್ಯಾಲ ಮಿಲ್ಟ್ರಿಗ್ ಹೋಕೇನ್ ಅದೇನಿಲ್ರಿ.
ಹಾ ಹಾ,
ಖರೆ ಮಿಲ್ಟ್ರಿಗ್ ಹೋದ್ರ ನನ್ನ ಒಂದ್ ಎರಡು ಸಮಸ್ಯೆ ಅದಾವ್ರಿ.
ಮಿಲ್ಟ್ರಿ ಹೋದ್ರೆ ಎರಡು ಸಮಸ್ಯೆ ಅದಾವು.
ಈಗ ನೋಡ್ರ, ಮಿಲ್ಟ್ರಿಗ್ ಹೋದ್ರ ಒಂದು ನಮ್ಮನ್ನ ಗಡಿ ಕಾಯಕ್ ಹಾಕ್ತಾರ್ರಿ, ಇಲ್ಲ ಅಂದ್ರ ಆಫೀಸ್ ಡ್ಯೂಟಿ ಹಾಕ್ತಾರ್ರಿ.
ಓ ಗಡಿ, ಹೌದು, ಆಫೀಸ್ ಡ್ಯೂಟಿ ಹಾಕ್ತಾರ, ಇಲ್ಲಿ ಗಡಿ ಕಾಯಕರ ಹಾಕತಾರಲ್ಲ. ಹಾ
ಆಫೀಸ್ ಡ್ಯೂಟಿಗೆ ಹಾಕಿರಿ ಏನ್ ಸಮಸ್ಯೆ ಇಲ್ರಿ, ಗಡಿ ಕಾಯಕ್ ಹಾಕಿರು ಮತ್ ಎರಡ್ ಸಮಸ್ಯೆ ಹಾಕಾವ್ರಿ.
ಹಾ, ಗಡಿ ಕಾಯಕ ಹಾಕಿರಿ ಎರಡು ಸಮಸ್ಯೆ ಬರ್ತಾವ.
ಹೌದ್ರಿ.
ಯಾಕ?
ಈಗ ನೋಡ್ರಿ, ಗಡಿ ಕಾಯಕ್ ಹಾಕಿರಂದ್ರ ಅಲ್ಲಿ ಯುದ್ಧ ಅಂತೂ ನಡೀದನ ರೀ.
ಅಯ್ಯೋದ್ ಆಗುವಲ್ಲ.
ಯುದ್ಧ ನಡೆದ್ರ ಯುದ್ಧ ನಡೀದ ಯುದ್ಧ ನಡೆದ ನೋಡ್ರಿ, ಎದುರಾಳಿಗೆ ನಾವಾರ ಗುಂಡು ಹೊಡಿಬೇಕ, ಇಲ್ಲಾಂದ್ರ ಅವ್ರಾರ ನಮಗ್ ಗುಂಡು ಹೊಡಿಬೇಕ.
ಮತ್ತ ಆರ್ಮಿ ಅಂದ್ರ ಯುದ್ಧ ಇದ್ದ ಇರ್ತಾವ. ಹಾ,
ನಾವ್ ಅವ್ರಿಗೆ ಗುಂಡು ಹೊಡೆದ್ವಿ ಅಂದ್ರೆ ಏನ್ ಸಮಸ್ಯೆ ಇಲ್ರಿ.
ಇಲ್ಲ. ಹಾ,
ಅವ್ರ ಏನಾರ ಗುಂಡು ನಮಗ್ ಹೊಡ್ರಂದ್ರ ನಾವ್ ಸತ್ತ ಬಿಡ್ತಾವ್ರಿ. ಸತ್ಯ ಅಂತ ಇಟ್ಕೋರಿ, ಮತ್ ಎರಡು ಸಮಸ್ಯೆ ಹುಡ್ತಾವ್ರಿ.
ಸತ್ರ ಎಂತ ಸಮಸ್ಯೆ ಹುಟ್ಟಾವ್ ಮತ್ತ.
ಸತ್ರ ಏನು ಸಮಸ್ಯೆ ಇಲ್ಲಿ?
ಈಗ ನೋಡ್ರಿ, ನಾವ್ ಸತ್ಯ ಅಂತ ಇಟ್ಕೋರಿ, ನಮ್ಮನ್ನ ಓದ ಹುಗಿಬೇಕ, ಇಲ್ಲ ಸುಡಬೇಕ.
ಹಾ ಹಾ, ಈ ಆರ್ಡ್ರಾಗ ಬಂದ್ ಮಾಡತ್ತಾರ ಮತ್ತ.
ಹುಗದ್ರ ಏನ್ ಸಮಸ್ಯೆ ಇಲ್ರಿ.
ಹಾ,
ಅಕಸ್ಮಾತ್ ಸುಟ್ರಂದ್ರ ಮತ್ ಎರಡ್ ಸಮಸ್ಯೆ ಹುಟ್ಕೋತಾವ್ರಿ.
ಸುಟ್ರಿ ಯಾರ ಸಮಸ್ಯೆ ಬರ್ತಾವ?
ಈಗ ನೋಡ್ರಿ, ಸುಟ್ರ ಅಂತ ಇಟ್ಕೋರಿ, ಸುಟ್ಟಿದ ಬೂದಿ ಹೋದ ಯಾವ್ದಾರ ಹೊಳ್ಯಾಗ ಒಗಿಬೇಕ, ಇಲ್ಲ ಸೋಪಿನ ಫ್ಯಾಕ್ಟ್ರಿ ಕಳಿಸ್ಬೇಕ್ರಿ.
ಹಾ,
ಹೊಳ್ಯಾಗ ಹೋಗೋರು ಏನ್ ಸಮಸ್ಯೆ ಇಲ್ರಿ, ಸೋಪಿನ ಫ್ಯಾಕ್ಟ್ರಿ ಕಳಿಸಿರು ಮತ್ ಎರಡ್ ಸಮಸ್ಯೆ ಹುಟ್ಕೊಂಡ ಬಿಡ್ತಾವ್ರಿ.
ಅಂದ್ರ ಸಾಬೂನು ಫ್ಯಾಕ್ಟ್ರಿ ಕಳ್ಸ್ಯಾರ ಒಟ್ಟ ನಿನಗ ಸಮಸ್ಯೆ ಬರ್ತೈತ ನಂಗಾರ.
ಹೌದ್ರಿ. ಈಗ ನೋಡ್ರ, ಸೋಪಿನ
ಯಾಕ?
ಅಲ್ಲ, ಏನ್ ಸಮಸ್ಯೆ ಮೇಲೆ ಸಮಸ್ಯೆ.
ಪೂರ ಕೇಳ, ಈಗ ಸೋಪಿನ ಫ್ಯಾಕ್ಟ್ರಿಗೆ ಕಳಿಸಿರ ಅಂತ ಇಟ್ಕೋರಿ ನಮ್ ಬೂದಿ
ಹಾ, ಬೂದಿ ಅಲ್ಲಿ ಎಲುಬು ಎಲುಬು.
ಅರಿಬಿಗ ಹಾ ಎಲ್ಲವ್ರಿ, ಅಲ್ಲಿ ಸೋಪಿನ ಫ್ಯಾಕ್ಟ್ರಿ ಆಗ್ರಿ ಅರಿಬಿಗೆ ಹತ್ತು ಸಾಬೂನಾರ ತಯಾರು ಮಾಡ್ಬೇಕ್ರಿ, ಇಲ್ಲ ಅಂದ್ರ ಮೈಗೆ ಹತ್ತು ಸಾಬೂನಾರ ತಯಾರು ಮಾಡ್ಬೇಕ್ರಿ.
ಹ್ಞೂ ಹಾ ಹಾ
ಅರಿಬಿಗೆ ಹಚ್ಚು ಸಾಬೂನ್ ತಯಾರು ಮಾಡ್ರಿ ಏನ್ ಸಮಸ್ಯೆ ಇಲ್ರಿ.
ಹ್ಞೂ,
ಮೈಗೆ ಹಚ್ಚು ಸಾಬೂನ್ ತಯಾರು ಏನಾರ ಮಾಡ್ರು ಮತ್ ಎರಡ್ ಸಮಸ್ಯೆ ಹುಡ್ತಾವ್ರಿ.
ಅಲ್ಲೇನು ಸಮಸ್ಯೆ ಇಲ್ಲ ಮತ್ತ?
ಈಗ ನೋಡ್ರಿ, ಮೈಗೆ ಹಚ್ಚು ಸಾಬೂನ್ ಅಂದ್ಮ್ಯಾಲ ಹೆಣ್ಮಕ್ಳು ಹಚ್ಕೊಳವ್ರ, ಗಂಡು ಮಕ್ಕಳು ಹಚ್ಕೊಳವ್ರ.
ಹೌದು, ಮತ್ತ ಮೈಗೆ ಹಚ್ಚು ಸಾಬೂನ್ ಅಂದ ಮ್ಯಾಲ ನೋಡಪ್ಪ, ಹೆಂಗಸರು ಹಚ್ಕೊಂಡ್ ಹೆಂಗಸರು ಹಚ್ಕೊಂಡ್ ಜಳಕ ಮಾಡೋರ, ಗಂಡಸರು ಹಚ್ಕೊಂಡ್ ಜಳಕ ಮಾಡೋರ.
ಮತ್ ಜಳಕಕ್ಕೋಸ್ಕರನ ಮಾಡಿರ್ತಾರ ಅದ್ ಹಚ್ಕೊಳ್ಳೋರಲ್ಲ.
ಹೌದು.
ಗಂಡು ಮಕ್ಕಳು ಹಚ್ಕೊಂಡ್ರ ಏನ್ ಸಮಸ್ಯೆ ಇಲ್ರಿ ನಮಗ, ಹೆಣ್ಮಕ್ಳು ಹಚ್ಕೊಂಡ್ರ ನಂಗೆ ನಾಚಿಕ್ ಬರ್ತೈತ್ರಿ.
ಇಲ್ಲೇ ನಿನ್ನ ಮಾತು ಕೇಳಿ ನನಗೆ ಯಾರು ಸಮಸ್ಯೆ ಬಂದು ಈಗ ಎದ್ದು ಹೋಗ್ರ, ನಡಿ ನಡಿ ನಡಿ, ನನಗೆ ಯಾರು ಸಮಸ್ಯೆ ಬಂದು ಈಗ.